ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಅಪಘಾತವಾಗಿ ಕಾರು ಗಜುಮ್ಕೊಂಡಿದೆ. ಹಿಂದೆ ದ್ವಿಚಕ್ರ ವಾಹನದವ್ರಿಗೂ ತೊಂದರೆ ಆಗಿದೆ, ಏಟಾಗಿದೆ, ಪೆಟ್ಟಾಗಿದೆ. ನೋಡಿ, ಎಲ್ಲ ಮುರಿದು ಚಿಂದಿಯಾಗಿ ಬಿದ್ದಿವೆ. ಇಂಥ ಪ್ರಮುಖ ರಸ್ತೆಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇದ್ದಂಥ ರೋಡ್ ಡಿವೈಡು ನೋಡಿ, ಇದೆಲ್ಲ ನೋಡಿ, ಇದನ್ನು ಮಾಡಿ ಎಷ್ಟು ಅನಾಹುತಗಳಾಗ್ತಾ ಇದೆ ಅಂದರೆ ನೋಡಿ, ಅಲ್ಲಿದ್ದನ್ನ ತಂದು ಇಲ್ಲಿಗೆ ಹಾಕ್ಬಿಟ್ಟು ಜಿಲ್ಲಾಧಿಕಾರಿಗಳು ಡೋರ್ ಎದುರುಗಡೆನೇ ಬೇಕು ಅಂದ್ಬಿಟ್ಟು ಮಾಡಿಸ್ಕೊಂಡು ದಿನ ಒಂದಲ್ಲ ಒಂದು ಅಪಘಾತಗಳು ಸಂಭವಿಸ್ತಾ ಇವೆ. ಇದ್ರ ಸಂಬಂಧಪಟ್ಟಾಗೆ ನಾವು ಒಂದು ತಿಂಗಳ ಹಿಂದೆನೇ ಮಾಧ್ಯಮಗಳಲ್ಲಿ ಮತ್ತು ನಮ್ಮ ಸಾಮಾಜಿಕ ಜಾಲತಾಣದ ಮುಖಾಂತರ ಹಂಚ್ಕೊಂಡಿದ್ದೀವಿ. ಆದರೂ ಸಹ ಇಂಥ ಜಾಗಗಳಲ್ಲಿ ಎಚ್ಚೆತ್ತುಕೊಳ್ಳಿಲ್ಲ ಅಂದರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆನೇ ಇಷ್ಟೊಂದು ಅನ್ಯಾಯಗಳು, ಇಷ್ಟೊಂದು ಅಪಘಾತಗಳು ಸಂಭವಿಸ್ತಾ ಇದೆ ಅಂದರೆ ಯೋಚನೆ ಮಾಡಿ. ಈ ನಾಡಿನ ಮತದಾರ ಬಂಧುಗಳು ಪ್ರಶ್ನೆ ಮಾಡದೇ ಇರೋದಕ್ಕೆ ಇವತ್ತೆಲ್ಲ ಇಷ್ಟೆಲ್ಲ ಕಾರಣಗಳಾಗ್ತಾ ಇದೆ. ಇಲ್ಲಿ ಅಪಘಾತಗಳ ಮೇಲೆ ಅಪಘಾತಗಳಾಗ್ತಾ ಇದೆ. ಇಲ್ಲಿ ಸಾರ್ವಜನಿಕರಿಗೆ, ವಾಹನ ಸವಾರರಿಗೆ ಗೊಂದಲಮಯ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರು ಸಹ ಎಚ್ಚೆತ್ತುಕೊಳ್ಳದೆ ಇರೋದ್ರಿಂದ ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆನೇ ಇಷ್ಟೊಂದು ಅನಾಹುತಗಳು ಸಂಭವಿಸ್ತಾ ಇದೆ ಅಂದರೆ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಏನು ಕೆಲಸ ಮಾಡ್ತಾ ಇದ್ದಾರೆ? ಇವರಿಗೆ ಸಾರ್ವಜನಿಕರು ಕಟ್ಟುವಂಥ ತೆರಿಗೆ ಹಣ ಯಾಕೆ ಬೇಕು? ಇವರು ಯಾವ ಆಧಾರದ ಮೇಲೆ, ಯಾವ ಸಂವಿಧಾನಬದ್ಧವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಮಗೆ ಅನುಮಾನ ಬರ್ತಾ ಇದೆ. ಸಂಬಂಧಪಟ್ಟಂಥವ್ರು ಈ ಕೂಡಲೇ ಜಾಗೃತರಾಗಿ ಈ ರಸ್ತೆಯನ್ನು ದುರಸ್ತಿ ಪಡಿಸಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ, ಇದು ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಸ್ತೆ, ಸಿದ್ಧಾರ್ಥ ನಗರದ ಮುಂಭಾಗ ಇರ್ತಕ್ಕಂಥ ಹೊಸ ಜಿಲ್ಲಾಧಿಕಾರಿಗಳ ಕಚೇರಿ. ಈ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ರೋಡ್ ಡಿವೈಡರ್ನ ಅಲ್ಲಿ ಚೆನ್ನಾಗಿತ್ತು, ಮೊದಲು ಚೆನ್ನಾಗಿತ್ತು. ಯಾರು ಇದಕ್ಕೆ ಸಂಬಂಧಪಟ್ಟಂಗೆ ಅವೈಜ್ಞಾನಿಕವಾಗಿ ಈ ಡಿವೈಡರ್ನ ಬದಲಾವಣೆ ಮಾಡಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆನೆ ಮಾಡ್ಕೊಂಡಿದ್ದಾರೆ. ಆದರೆ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಸಿಗ್ನಲ್ ಇಲ್ಲ, ಮತ್ತೆ ಸುರಕ್ಷಿತವಾಗಿಲ್ಲ. ವಾಹನ ಸವಾರರು ಮತ್ತೆ ಪಾದಚಾರಿಗಳಿಗೆ ಇಲ್ಲಿ ತಮ್ಮ ಪ್ರಾಣವನ್ನ ಕೈಯಲ್ಲಿ ಒತ್ತೆ ಇಟ್ಟು ವಾಹನ ಚಾಲನೆ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾವಿದು ಒಂದು ತಿಂಗಳಿಂದಲೇ ನಾವು ಪ್ರಚಾರ ಮಾಡಿದ್ವಿ ಸಾಮಾಜಿಕ ಜಾಲತಾಣದ ಮುಖಾಂತರ ಮತ್ತು ಮಾಧ್ಯಮಗಳ ಮುಖಾಂತರ. ಇದು ಪ್ರಸಾರ ಆಗಿದ್ರು ಸಹ ಎಚ್ಚೆತ್ತುಕೊಳ್ಳದ ಅವಿವೇಕಿ ಅಧಿಕಾರಿಗಳು, ಅವೈಜ್ಞಾನಿಕವಾಗಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಅಧಿಕಾರಿಗಳು ಬೇಜವಾಬ್ದಾರಿತನದಿಂದ ಇಲ್ಲಿ ದಿನಕ್ಕೆ ಎರಡು ಮೂರು ಅಪಘಾತಗಳು ಸೃಷ್ಟಿ ಆಗ್ತಾ ಇದೆ. ಈ ಸಂಬಂಧಪಟ್ಟಂಗೆ ನೋಡಿ, ಇವಾಗಲೂ ಒಂದು ಅಪಘಾತ ಆಗಿದೆ. ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡಲೇ ಜಾಗೃತರಾಗಿ ಎಚ್ಚೆತ್ತುಕೊಳ್ಳಿಲ್ಲ ಅಂದ್ರೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಕಪ್ಪು ಬಟ್ಟೆ ಧರಿಸಿ ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.